ಹಲೋ,
ಯಾರು
ಎಲ್ಲಿದ್ಯಣ್ಣ?
ಯಾರು?
ಎಲ್ಲಿದ್ಯಣ್ಣ ನರಸಿಂಹಣ್ಣ? ಹಲೋ
ಹಲೋ, ಇಲ್ಲಿ ಮನೆ ತಾವ ಇದ್ದೀನಿ ಅಣ್ಣ. ಯಾರು ಹೇಳಿ?
ಕಾಪಿ ಆಯ್ತಾ ಅಣ್ಣ?
ಕಾಫಿ ಕುಡಿತಾ ಇದ್ದೀನಿ ಅಣ್ಣ.
ಓ ಕುಡಿನೇ ನಾಳೆ ಕುಡಿಯೋಕಿನ್ನೇನಣ್ಣ ಸಮಾಚಾರ? ಆರೋಗ್ಯನಾ?
ಓ, ಒಂದು ಅರವತ್ತು ಪರ್ಸೆಂಟ್ ಆರೋಗ್ಯ.
ಹೊರ ದೇವರು ದುಡ್ಡು ಕಾಸು ಏನು ಕೊಡೋ, ಆರೋಗ್ಯ ಕೊಡ್ಬೇಕಣ್ಣ, ಅದೇ ಮುಖ್ಯ
ಓ ಇಲ್ಲಿ ಆರೋಗ್ಯನೇ ಐತೆ ಅಣ್ಣ, ನೀವು ಹೆಸರು ಹೇಳಿದ್ರೆ ಗೊತ್ತಾಗುತ್ತೆ. ಇದು ಸ್ವಲ್ಪ ಹೊಟ್ಟೆ ದಪ್ಪ ಅಷ್ಟೇ, ಆರೋಗ್ಯವಾಗಿ ಇದ್ದೀವಿ.
ಅಣ್ಣ. ಅದಕ್ಕೆ ಹೊಟ್ಟೆ ದಪ್ಪ ಇರೋದಕ್ಕೆ ಏನು ಮಾಡ್ತೀವಿ ಗೊತ್ತಾ?
ಹಾ
ಬೆಳಗ್ಗೆ ಹೊತ್ತು ಬಿಸಿನೀರು ಕಾಯಿಸ್ಬಿಟ್ಟು
ಹಾ ಓ
ಬಿಸಿನೀರು ಕಾಯಿಸ್ಬಿಟ್ಟು
ಹಾ
ಅದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡು ಕುಡಿದ್ರೆ ಅಣ್ಣ ಗೊಜ್ಜೆಲ್ಲ ಕರ್ ಕರ್ಗೋಗುತ್ತೆ.
ಹಾ ಇಲ್ಲ ಅಣ್ಣ, ಇದು ನಾನು ಧರ್ಮ ನಮ್ಮ ಹುಡುಗ ನಮ್ಮ ಫ್ರೆಂಡು ನಮ್ಮ ಹುಡುಗ ಹೇಳಿದ್ಮೇಲೆ ಅದೇ ಟೈಪ್ ಮಾಡ್ತಾ ಇದ್ದೀನಿ. ನಿಂಬೆಹಣ್ಣು ನಿಂಬೆಹಣ್ಣು ಹಿಂಡ್ಕೊಳೋದು ಒಂದು ಹೋಳು,
ಹಾಂ ಹಾಂ ಓ
ಆಮೇಲೆ ಬಿಸಿನೀರಿಗೆ ಬಿಸಿನೀರು ಆರಿಸ್ಬಿಟ್ಟು ಬೆಳಗ್ಗೆನಾಗ ಒಂದು ಗ್ಲಾಸ್ ದೊಡ್ಡ ಗ್ಲಾಸ್ ಆಗಿ ಒಂದು ಗ್ಲಾಸ್ ಕುಡಿತೀನಿ. ಆಮೇಲೆ ಈಗ ಒಂದು ನಾಲ್ಕೈದು ದಿನದಿಂದ ಹಂಗೆ ಮೂರ್ನಾಲ್ಕು ದಿನದಿಂದ ಹಂಗೆ ಮಾಡ್ತಾ ಇದ್ದೀನಿ ಅಣ್ಣ.
ಮಾಡಿ ಅಣ್ಣ. ಇನ್ನು ಇನ್ನೇನಣ್ಣ ಸಮಾಚಾರ?
ನಿಮ್ಗೆ ಹೆಸರು ಹೇಳಿದ್ರೆ ಗೊತ್ತಾಗುತ್ತೆ ಅಣ್ಣ.
ಏ ನಾನಲ್ವಾ ಬೆಂಗಳೂರು ವಿಧಾನಸೌಧದವ
ಇವ್ರು ನಾನು ಹುಚ್ಚುಂತ ಅಣ್ಣ. ಇದು ಹಾಲು ಕರೆದ್ರ ಹಾಲು ಕರೆದ್ರ ಒತ್ತು ಹುಟ್ಟ
ಅಣ್ಣ. ಅಯ್ಯೋ ಏನು ಕರೆದು ಇಷ್ಟೊತ್ತಿಗೆ ಅಲ್ಲ ಅಣ್ಣ, ಸಾಯಂಕಾಲ ಆಲೆ ನಾಲ್ಕೂವರೆಗೆ ಕರೆದ್ಬಿಟ್ಟು.
ಅಯ್ಯೋ ತಾಯಿನ ಕರೆಕ್ಟಾಗಿ ಮಾತಾಡು. ನೆನ್ನೆ ದಿನ ಅಲ್ಲೇ ಒತ್ತು ಹುಟ್ಟಿದು ಒಂದು ನಾನು ಅಲ್ಲೇ ಎದ್ನಲ್ಲ ಅಣ್ಣ, ಇವಾಗ ಅಲ್ಲೇ ಬೆಳಗಿನ ಜಾವ.
ಏನು ನಾವೇನು ಬಾ ಅಮೇರಿಕದಾಗಿದ್ದೀವ, ನೀವೇನು ಇದ್ರಾಗಿದ್ದೀಯಾ? ಎಪ್ಪತ್ತು ಕಿಲೋಮೀಟ್ರ್ ದೂರದಾಗಿದ್ದೀವಪ್ಪ ನಾವಿನ್ನು ಈಗ.
ಅಯ್ಯೋ ತಾಯಿನ ನೆನ್ನೆ ದಿನ ನೋಡ್ರಿ ಹಿಂಗ್ ಮಾತಾಡಿನೂ ಅಲ್ಲೇ ಎದ್ದಿದ್ದೆ. ನನಗೆ ಊಟ ತಿರುಗಿಸ್ತಾರಲ್ಲ, ಏನಂತ ಸಿಕ್ತು ನನ್ಗೀಗ.
ಈಗ ಸಾಯಂಕಾಲಕ್ಕೆಲ್ಲನ ಅಲ್ಲ ಕಣ, ನಾವೇನು ಅಮೇರಿಕದಾಗಿದ್ದೀವ?
ನನಗೆ ತಲೆನೇ ನನಗೆ ಮಾತಾಡಕ್ಕೆ ನಿನ್ನೆ ದಿನ. ಇಲ್ಲ ಅಣ್ಣ, ಅದಕ್ಕೆ ಕೇಳಿದೆ ಅಣ್ಣ, ನಿನ್ನೆ ಯಾರೋ ಹತ್ತು ಫೋನ್ ಮಾಡಿ
ಹ್ಞೂ ಹ್ಞೂ
ಹಾಲು ಕರಿತಾ ಇದ್ದೀವಿ ಅಂತ ಅಂತ ಅಂದ್ರು. ನಾನು ಇದೇನು ಇಷ್ಟೊತ್ತಿನಾಗ ಹಾಲು ಕರೀತಾರೆ ಅಂತ ಅಂತ ಅಂದೆ. ಯಾರೋ ನಿನ್ನೆ ದಿನ ಫೋನ್ ಮಾಡಿದ್ರು ವಿಧಾನಸೌಧದವರು,
ಹಾಂ
ಅವ್ರದ್ದು ಅಲ್ಲೇ ಮನೆ ಐತ್ರಂತೆ.
ನಾವು ವಿಧಾನಸೌಧದವ್ರೆ ಹೇಳು, ಅಲ್ಲೇ ಇರೋದು ನಮ್ಮದು ಮನೆ.
ಏ ಇದೇನ್ರಿ ನಿಮ್ಗೆ ಏನ್ ಏನು ಅಂತ ನೀವು ನಿಮ್ಗೆ ಏನು ಅಂತ ಹೇಳೋಣ. ವಿಧಾನಸೌಧದಾಗ ಯಾರನ್ನ ಮನೆ ಕೊಡ್ತಾರ?
ವಿಧಾನಸೌಧದ ಮನೆ ಕೊಡಲ್ಲ
ನಮ್ಮ ಫುಲ್ ಬರೀ ಈ ತಿಕ್ಕೂರು ಸವಾಸ ಆಗಿ ನಾನು ಸುಮ್ಮನೆ ಉಟ್ಕೊಂಡು ಹೋದೆ ನಾನು.
ಅಣ್ಣ. ಈಗ ಬಾಡಿಗೆಗೆ ಬೇಕಾ ಲೀಸ್ ಬೇಕಣ್ಣ ನಿಂಗೆ ಅಲ್ಲಿ ಮನೆ?
ಏ ಆ ಸುತ್ತಲೂ ಅಲ್ಲ, ಸುತ್ತಲೂ ಇರೋ ಮನೆ ಮಠಗಳು ಅಲ್ಲ,
ಹ್ಞೂ
ವಿಧಾನಸೌಧಗೆ ಮನೆ ಕೊಡ್ತಾರ ಅಂತ ನಾನ್ ಕೇಳಿದ್ದು.
ಯೋ ನಿನಗೆ ಅಣ್ಣ ನರಸಿಂಹಣ್ಣ, ನೀನು ಬೇಜಾರು ಮಾಡ್ಕೊಂಬೇಡ.
ಓ
ನಿನಗೆ ಬಾಡಿಗೆಗೆ ಬೇಕಾ ಲೀಸಿಗೆ ಬೇಕೋ ಹೇಳು ಬಾ, ಬೆಳಗ್ಗೆನೇ ಕೊಡಿಸ್ತೀನಿ. ಈ ಬೆಳಗ್ಗೆ ಒಂದು ಬೆಳಗ್ಗೆ ಒಂದು ಡಬಲ್ ಬೆಡ್ರೂಮ್ ಇರೋದು ಖಾಲಿ ಆಗೈತೆ.
ನೀವು ಇದು ಫರ್ನಿಚರು, ದಿವಾನ್ ಕಾಟು, ಬಾಗಿಲು ಸಂಬಂಧ ಐತಾ ನಿಮ್ಗೆ?
ಏನಂಗಂದ್ರೆ
ಅವ್ರು ಬೇರೆ ಇರ್ಬೇಕು, ಅವ್ರು ಬೇರೆ ಇರ್ಬೇಕು.
ಇಂಥ ಮಾತಾಡಕ್ ಹೋಗಿ ವಾಂತಿ ಬಂದಂಗ ಆಗುತ್ತೆ.
ಏನಣ್ಣ ಹಂಗಂದ್ರೆ?
ಎಲ್ಲ ಅವ್ರು ಯಾರೋ ಅವ್ರು ಯಾರೋ ಮಾಡಿದ್ರು ಸ್ವಾಮಿ, ಆ ಗುಂಪಿನವ್ರು ಏನೋ ಅಂತಿದ್ದೆ.
ಏನು ಹೇಳು?
ಅಲ್ಲ, ಆ ಗುಂಪಿನವ್ರು ಏನೋ ಅಂತಿದ್ದೆ ನಾನು.
ಏನು ಹಂಗೆ ಅವ್ರು ಅವ್ರಂದ್ರೆ ಯಾರು?
ಹುಣಸೂರ್ ಕಡೆ ಅವ್ರು ಇತ್ತು, ಮೈಸೂರು ಡಿಸ್ಟಿಕ್, ಮಂಡ್ಯ ಡಿಸ್ಟಿಕ್,
ಹಾಂ ಹಾಂ.
ವಿಶ್ವನಾಥ್ ಊರು.
ಏನಂತೆ?
ಎಲ್ಲ ತಪ್ಪಿಸ್ಕೊಂಬಂದ್ಬಿಟ್ಟೈದು ಒಂದು ಬ್ಯಾಚ್ ಆನೆ ಹಿಂಡು ಬರ್ತೈತಲ್ಲ ಒಂದೊಂದ್ಸಲ ಈ ಕಾಡಾನೆ ಕಾಡಾನೆಗಳು
ಹ್ಞೂ ಹ್ಞೂ.
ಹಂಗ್ ಬಂದ್ಬಿಟ್ಟು ನನ್ನ ತಿಕ್ಲಿಡ್ಸಿ ಬೇಡ ಸ್ವಾಮಿ ನಮ್ಗೆ. ನೀವು ಸ್ವಂತ ಊರು ಹುಟ್ಟೂರು ಯಾವ್ದು?
ಬೆಂಗಳೂರೇ.
ಅಲ್ಲ, ನೀವು ಲಾಸ್ಟಿಗೆ ಸರಿಯಾಗಿ ಫಿನಿಶಿಂಗ್ ಕೊಟ್ಬಿಟ್ರಿ ಅಂತ ಅಷ್ಟೇ, ಇನ್ನೇನಿಲ್ಲ.
ಏನಣ್ಣ ಏನಣ್ಣ ಅದು ಹಂಗೆ ಮಾತಾಡ್ತೀರಾ?
ಆ ಇಲ್ಲ ಸ್ವಾಮಿ, ಅವಾಗ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಲಾಸ್ಟಿಗೆ ಒಂಥರ ಮಾತಾಡ್ಬಿಡ್ತಾರ. ಅವ್ನು ಯಾವನೋ ಗುಲಾಮ, ನಾನೇನು ಇವನ್ನೆಲ್ಲ ಕೂದಲೆಲ್ಲ ಕಿತ್ಕೊಟ್ಬಿಟ್ಟೆ ಸ್ವಾಮಿ, ಮೈ ಮಗಳದೆಲ್ಲ.
ಯಾರಪ್ಪ ಯಾರಿಗಪ್ಪ ಏನು ಕೂದಲು ಏನು?
ಯಾವಾಗ ಹಿಂಗೆ ನಮ್ದು ಹಿಂಗೆ ತಲೆ ಬಿಸಿಯಾಗಿ ಹತ್ರ ಬೀಳ ಪಾರ್ಟಿ ನಲವತ್ತ ಆರು ಪರ್ಸೆಂಟು ನನ್ಗೂ ಅಲ್ಲೇ ತಲೆ ಕೆಟ್ಟೋದಂಗೆ ಕಾಣ್ತಾ ಇತ್ತು ಸ್ವಾಮಿ.
ಹಾಂ.
ನಲವತ್ತು ಏಳು ನಲವತ್ತಾರು ಪರ್ಸೆಂಟ್
ಏನು?
ಈ ರಕ್ತ ಹೋಯ್ತು. ಆಮೇಲೆ ಇವ್ರು ಯಾರು ಸಿಕ್ಕುಂದ್ರುಗಳು ಬೇರೆ ಬಾಕಲ್ ನೀವು ಫೋನ್ ಮಾಡ್ತಾರೆ.
ಹಾಂ
ಇದು ಹೆಂಗೆ ಅಂತ ಅಂದ್ರೆ ನೀವು ಖಂಡಿತ ಬೇಜಾರ್ ಮಾಡ್ಕೋಬೇಡಿ.
ಹಾಂ
ಯಾರೋ ಒಬ್ಬ ಗಂಡ ನನ್ನ ಹೆಂಡ್ರ ಯಾವನ್ ತಕನ ಹೋಗ್ತಾಳೆ ಯಾವನ್ ತಕನ ಹೋಗ್ತಾಳೆ ಅಂತಾನ
ಹಾಂ ಹಾಂ
ಯಾವ ಅವಳ ಹಿಂದೆ ಇರೋನಂತೆ,
ಹಾಂ
ಅವಳೇನ್ ಮಾಡೋಳಂತೆ ಇವನೇನ್ ಮಾಡೋಣಂತೆ, ಎಲ್ಲ ಕತ್ಲಾದ್ಮೇಲೆ ಉಂಡು ಮನಿಕಂತಾರಲ್ಲ,
ಹಾಂ
ಉಂಡು ಮನಿಕಂಡಾಗ ಅವನು ಸೀರೆ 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 ಇರ್ತದಲ್ಲ, ಸೀರೆ ಸೀರೆ ಹುಡ್ದಾರ ಕಟ್ಟಿಗೆ ಮನಿಕಣನಂತೆ.
ಹಾಂ
ನಿದ್ ಬಂದಾಗ ಎತ್ಲಾನ ಹೋದಳು ಅಂತ.
ಹಾಂ.
ಆ ನಿದ್ ಬಂದಾಗ ಎತ್ಲಾನ.
ಹಲೋ ಅಣ್ಣ,
ಹಲೋ,
ಹೇಳಿ ಅಣ್ಣ.
ಅದೇನ ಈ ಇದು ನೆಂಟ್ರು ಎತ್ಲಾನ ಹೋಗ್ತಾಳ
ಏನ ಕೇಳಿಸ್ತಾ ಇಲ್ಲ ಅಣ್ಣ ಸರಿಗೆ. ಹಾಂ ಹಾಂ ಹಾಂ, ಈಗ ಈಗ ಕೇಳಿಸುತ್ತೆ ಹೇಳಿ.
ಜೋರಾಗಿಲ್ರಿ. ಆ ಅದೇ ಯಾರ ತಗೊಂಡು ಹೋಗ್ತಾರೆ ನನ್ನ ನೆಂಡ್ರು ಅಂತ ನಾವ್ ಏನ್ ಮಾಡೋದಂತೆ,
ಗೊತ್ತಾಯ್ತು, ಅದೇ ಉಡ್ದಾರಕ್ಕೆ ಸೀರೆ ಕಟ್ಕೊಂಡು ಮನೆ ಕಾಣೋದಂತೆ.
ಹಾ ಹುಡ್ದಾರ ಸೀರೆ ಮನೆ ಸೀರೆ ಕಟ್ಟಿ ಮನೆ ಅಂತ ಅವನು ಅವನ್ ಗಂಡ ಬರೀ ಲಂಗಾಗೆ ಹೋಗಾಳೆ ಅಂತ ಅವಳು.
ಹಾಂ ಹಾಂ ಹಾಂ.
ಆಗ ಹಂಗೆ ನಾವು ಚೈನ ಕಟ್ಟಿ ಹಾಕಿರ್ ನೀವು ನಿಲ್ತಾರ ಸ್ವಾಮಿ, ಅಲ್ಲೇ ಕಲ್ತಿರೋ ಬುದ್ಧಿ ಅದ್ ಬಿಡ್ತಾರ ಅವ್ರು ನಿಮ್ ತಂಗಿ.
ಏನಣ್ಣ ಈ ಥರ ಒಬ್ಬ ಇವ್ರ ಮುಂದೆ ಈ ಥರ ಮಾತಾಡ್ತೀರಾ?
ನೀವು ಅಷ್ಟೆಲ್ಲ ಇದು ಮಾಡಿ ಕರ್ಕೊಂಡ್ ಹೋಗಿ ನಾನು ಈಗ್ಲೂ ಅವಳ ಪ್ರಾಣ ಬಿಡ್ತೀನಿ ಅಂದಂಗ್ ಗೋಳಾಡಿಗಳು ನಮ್ ತಾವಲೆ.
ಹಾಂ ಹಾಂ.
ಏನು ತಪ್ಪು ಮಾಡ್ದೆ, ಸಾಕಷ್ಟು ತಪ್ಪಾಯ್ತು ಹಂಗೆ ಹಿಂಗೆ ಅಣ್ಣಾರೆ, ನೀವು ಬಾರಿ ದೊಡ್ಡ ಮನುಷ್ಯರು ಹಂಗೆ ಹಿಂಗೆ ಅಂತ ಎಲ್ಲ.
ಅಣ್ಣ, ನಾನು ಇಲ್ಲಿ ತುಮಕೂರಿಗೆ ಬಂದಾಗ ಕೇ ನಮ್ಮೂರಿಗೆ ಬಂದಾಗ ತುಮಕೂರಿಂದ ಕರ್ಕೊಂಬಂದ್ವಲ್ಲ, ಕೇಳಿದೆ ಅಣ್ಣ, ನೀವು ಏನಕ್ಕೆ ನರಸಿಂಹರಾಜು ಅಂತ ಅಷ್ಟೊಂದು ತೊಂದರೆ ಕೊಟ್ಟಿದ್ಯಾ ಅಂತ.
ವಾ ಹಾ
ಅವರು ನೋಡೋಕೆ ತುಂಬ ಚೆನ್ನಾಗಿದ್ದಾರೆ, ಹ್ಯಾಂಡ್ಸಮ್ ಆಗಿದ್ದಾರೆ, ಒಳ್ಳೆ ಬಾಡಿ ಎಲ್ಲ ಬೆಳೆಸ್ಕೊಂಡಿದ್ದಾರೆ.
ಫೇಸ್ಬುಕ್ಕಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಎಂತೆಂಥ ಫೋಟೋ ಹಾಕ್ತಾರೆ ಗೊತ್ತಾ ಅವರು?
ಹಾ.
ಕಿವಿಗೆ ವಾಲೆ ಇಕ್ಕೊಂಡು ಕೈಗೆಲ್ಲ ಉಂಗುರ ಇಕ್ಕೊಂಡು ತುಂಬ ಚೆನ್ನಾಗಿ ಕಾಣ್ತಾರೆ.
ಹಾ.
ಒಂದು ತಿಂಗಳಾದರೂ ನಾನು ಅವ್ರ ಜೊತೆ ಜೀವನ ಮಾಡಿದ್ರೆ ನನ್ನ ಜೀವನ ಅವತ್ತಿಗೆ ಸಾರ್ಥಕ.
ಹಾ. ಹಾ.
ಅದಕ್ಕೆ ನಾನು ಅವ್ರನ್ನ ತುಂಬ ಇಷ್ಟಪಟ್ಟಿದ್ದೆ. ಅವರು ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾರೆ.
ಹಾ.
ಅವ್ರ ಜೊತೆ ನಾನು ಒಂದು ತಿಂಗಳು ಸಂಸಾರ ಮಾಡಿದ್ರೆ ಇನ್ನೆಷ್ಟು ಸುಖ ಕೊಡ್ಬೋದು ಅವರು ನನಗೆ ಅಂತ ಹೇಳಿದ್ಲು.
ಸ್ವಾಮಿ ನೋಡಿ, ನೀವೊಬ್ಬ ಅಣ್ಣ ಈ ತರ ಮಾತಾಡ್ಬಾರ್ದು. ಒಟ್ನಲ್ಲಿ ನಾವಂತೂ ಖಂಡಿತ ನಾವು ನಮ್ಗೆ
ಅಲ್ಲಲ್ಲ, ನೀವು ಒಂದು ಸ್ವಲ್ಪ ದಯ ಅಲ್ಲಲ್ಲ ದಯವಿಟ್ಟು ಒಂದು ಸ್ವಲ್ಪ ಟವರ್ ಇರುತ್ತೆ ಬಂದು ಮಾತಾಡಿ ದಯವಿಟ್ಟು. ನೀವು ಏನೇ ಮಾತಾಡಿದ್ರು ನನಗೆ ಕೇಳಿಸ್ತಾ ಇಲ್ಲ, ಗೊತ್ತಾಯ್ತಾ? ನೀವು ಏನೇ ಮಾತಾಡಿದ್ರು ಅದು ವೇಸ್ಟು. ನೀವು ಟವರ್ ಇರುತ್ತೆ ಬಂದು ಮಾತಾಡಲೇಬೇಕು. ನೀವು ಹಂಗಂತೇಳಿ ಒಳಗಡೆ ಕೂತ್ಕೊಂಡ್ರೆ ಕೇಳಿಸೋದಿಲ್ಲ, ಅದು ನನಗೂ ಕೇಳಿಸೋದಿಲ್ಲ
ಅಲ್ಲ, ಇಲ್ಲಿ ಜನ ಇದಾರೆ ಯಾರೋ ಆಚೆ ಕಡೆ.
ಸರ್. ಜನ ಅಂತಂದ್ರೆ ನೀವು ಹೇಳೋದು ನನಗೆ ಕೇಳಿಸಿದ್ರೆ ಹೋಗ್ಲಿ ಬಿಡಪ್ಪ ಅನ್ಬೋದಾಯ್ತು.
ಹಾ.
ನೀವು ನೀವು ಹೇಳ್ತಿರೋದು ನನಗೆ ಕೇಳಿಸ್ತಾ ಇಲ್ಲ, ಅದಕ್ಕೆ. ಹಾಂ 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 ಬಂದು ಅಲ್ಲೆಲ್ಲ ನಿಮ್ಮ ರೋಡಿಗೆ ಬಂದು ಮಾತಾಡಿ ಸರ್.
ಹ್ಮ್ ತಳಿ ಸ್ವಾಮಿ, ಆಚೆ ಆಚೆ ಕಡೆಗೆ ಬರ್ತೀನಿ, ಆಚೆ ಕಡೆಗೆ ಬರ್ತೀನಿ ತಳಿ. ಆಯ್ತು ಸರ್.
ಹಂಗೆ ಮಾತಾಡ್ಕೊಂಬನ್ನಿ,
ಸ್ವಾಮಿ ನೋಡಿ, ಹೇಳೋದಲ್ಲೇ ತುಳಿದು.
ಈಗ ಅಲ್ಲಿ.
ಹ್ಮ್ ಹೇಳೋದಲ್ಲೇ ತುಳಿದೆ ತೆಗ್ದಿದ್ದು ಕೇಳ್ದೆ ಮಗ.
ಜಲ್ದಿ ಬನ್ನಿ ಸರ್, ಒಂದು ಸ್ವಲ್ಪ ಫ್ಯಾಕ್ಟ್ರಿ ಹತ್ರ.
ಏನ್ ಸ್ವಾಮಿ?
ಅಲ್ಲ, ಅಲ್ಲಿ ವರ್ಕರ್ಸು ಕಾಯ್ತಾ ಇದ್ದಾರೆ ಫ್ಯಾಕ್ಟ್ರಿ ಹತ್ರ.
ಅಯ್ಯೋ, ವರ್ಕರ್ಸು ಅವರೇ ನಿಮಗೆ ಜೀವನ. ಇವರೆಲ್ಲ ಬಿಟ್ಬಿಟ್ಟು ಅಚ್ಚುಕಟ್ಟಾಗಿ ಕೆಲಸ ಕಾರ್ಯದ ಕಡೆಗೆ ನೋಡ್ಕೊಂಡು ನಿಮ್ದು ಏನ್ ನಿಮ್ ಜೀವನ ನೋಡ್ತೇಳ್ರಿ.
ಅಲ್ಲಲ್ಲ ಅಣ್ಣ, ನಾನು ಹೇಳಿದ್ನಲ್ಲ, ನಾನು ಕೇಳಿದ್ದೆ, ಅದೇ ಹೇಳಿದ್ಲ ನಾನು ನಿಮ್ಗೆ ಹೇಳದ್ನಲ್ಲ, ತುಂಬ ಚೆನ್ನಾಗಿದ್ದಾರೆ, ಒಡವೆ ಎಲ್ಲ ಹಾಕಂತಾರೆ ಅವರು, ಕಿವಿಗೆ ವಾಲೆ ಹಾಕೊಂಡು ಚೆನ್ನಾಗಿ ಗಾಡಿ ಓಡಿಸ್ತಾರೆ, ಕೂಲಿಂಗ್ ಗ್ಲಾಸಲ್ಲಿ ಹಾಕೊಂಡಿರ್ತಾರೆ, ಚೆನ್ನಾಗಿ ಅವ್ರೆ.
ಹಾ. ಹಾ.
ಅಂಥವ್ರ ಜೊತೆ ಸಂಸಾರ ಮಾಡಬೇಕು ಅಂತ ನನಗೊಂದು ತಿಂಗಳನ ಆಸೆ ಆಗೈತೆ, ಅವ್ರ ಜೊತೆ ಒಂದು ತಿಂಗಳನ್ನ ಸಂಸಾರ ಮಾಡೇಬೇಕಣ, ಅದೊಂದು ಅವಕಾಶ ಮಾಡಿಕೊಡು ಅಂತ ಕೇಳಿದ್ರು.
ಹಾ. ಇಲ್ಲ ಸ್ವಾಮಿ, ನಾ ನಮ್ಗೆ ಏನಕ್ಕೆ ಅಣ್ಣ, ಏನಕ್ಕೆ ನಾವು ಅವೆಲ್ಲ ನಮ್ಗೆ ನಮ್ಗೆ ಏನಕ್ಕೆ ಬೇಕು ಅವೆಲ್ಲ?
ಹಾಂ
ಹ್ಮ್
ಹಾಂ
ಈಗ ಮನೆಗಳಿಗೆಲ್ಲ ಗೊತ್ತಾದ್ರೆ ನಮ್ಗೆ ಏನು ಜನ ಏನಂತಾರೆ, ಸಮಾಜ ಏನಂತದೆ,
ಕರೆಕ್ಟ್ ಕರೆಕ್ಟ್.
ಹ್ಮ್, ಸಮಾಜ ಏನಂತದೆ.
ಸಮ ಮತ್ತೀಗ ನಾನು ಅದು ಕೇಳಿದೆ ಅಣ್ಣ, ಅಂದರೆ ಸೇಮ್ ಪಾಯಿಂಟ್ ನಾನು ನಿಮಗೆ ಕೇಳಿದೆ.
ಆಮೇಲೆ ಆಯ್ತು, ತಿಂಡಿ ಆಯ್ತು, ತಿಂಡಿ ಆಯ್ತಾ? ಹಾ. ಏನ್ ಇದನ್ನ ಇದು ಮರ ಕುಯ್ತೀರಾ? ಕುಯ್ದು ಬಿಡ್ರಿ ಸರ್, ಕುಯ್ದು ಬಿಡಿ.
ಹಲೋ
ಎಲ್ಲ ಇದು ಹಳ್ಳಿ ಮರ, ಮಳೆ ಬಂದಾಗ ತೊಂದ್ರೆ ಆಗುತ್ತೆ, ಕುಯ್ದು ಬಿಡ್ರಿ.
ಹಲೋ
ಹಲೋ
ಸರ್, ನಾನು ನಿಮಗೆ ಆ ಥರನೇ ಕೇಳಿದೆ, ಸಮಾಜದಲ್ಲಿ ಕೆ ತಲೆ ಎತ್ಕೊಂಡು ಓಡಾಡೋಕ್ಕಾಗುತ್ತನಮ್ಮ ಹಂಗೆ ಹಿಂಗೆ ಅಂತ.
ಅದನ್ನು ಕುಯ್ದು ಬಿಡ್ರಿ ಇವ್ರೆ. ಆ ಕಡೆ ಆ ಕಡೆ ಆ ಕಡೆ ಕುಯ್ದು ಬಿಡ್ರಿ ಅವ್ರು.
ಓಯ್ ಆಯಾ ಬ್ರೋ, ಇವನು ಯಾವನ ಇವನು?
ಹ್ಮ್.
ಹಲೋ
ಹಲೋ
ರೇ, ಮಾತಾಡ್ರಿ ರೇ, ನಾನು ನಿನಗೆ ಫೋನ್ ಮಾಡಿರೋದು.
ಆ ಏನು ಒಡೆಗಳಲ್ಲಿ ಏನ್ ಮಾತಾಡ್ತೀರ ಸ್ವಾಮಿ ನೀವು? ನಿಮ್ಮ ಸಂಸಾರ ನೋಡ್ಕೊಳ್ಳಿ ನೀವು.
ಅಲ್ಲ ರೀ ಸ್ವಾಮಿ, ನಾನು ಆ ಥರ ಕೇಳಿದೆ, ಹಂಗಂದಿದ್ಕೆ ಮತ್ತೀಗ ಅವರು ಮೂರು ಜನ ಮಡಿಕೊಂಡಾರ, ಲಲಿತಮ್ಮನ್ನ ಶಾರದಮ್ಮನ್ನ ಅವ್ರು ಎಂತೆಂಥವ್ರನ್ನ.
ಹಾ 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 ನೀವು ಸುಮ್ಮನೆ ಎಲ್ಲಿ ಹೋದ್ರು ಬರೀ ಇವೇ ಸರ್. ಅದನ್ನ ಬಿಟ್ಬಿಡಿ, ಅದು ಅದು ಕೆರೆಯಿಂದ ಕೊಯ್ರೋ ನೀರು ತಿರ್ಗಾ ಒಳಗೆ ಬರ್ತದೆ ಕೆರೆ ಒಳಗೆ.
ಅಲ್ಲಲ್ಲ ಸಾರ್, ನಾನು ಅವ್ರಿಗೆ ಆ ಥರ ಕೇಳಿದ್ಕೆ ಅವರು ಈ ಥರ ನನ್ನ ಮೇಂಟೈನ್ ಮಾಡಲಿ ಒಂದು ತಿಂಗಳು, ಅವ್ರು ನೋಡೋಕೆ ದಪ್ಪ ಇದಾರಲ್ಲ, ಅವ್ರ ಸಾಮಾನ್ಯ ಎಷ್ಟು ದಪ್ಪ ಐತೆ ನಾನು ನೋಡಬೇಕು ಅಂತ ಅಂದ್ಲು ಅವಳು.
ಹಾ
ಅದಕ್ಕೇನೆ.
ಇವನೇ ಇವನು ಅವರು ಏನಂತಾನ ನಮ್ಮ ಮಗ ಇವನು. ಸ್ವಾಮಿ ಅದನ್ನ ಬಿಟ್ಬಿಡಿ, ಅದು ಕೆರೆಯಿಂದ ಕೊಯ್ರೋ ನೀರು ಕೆರೆ ಬರ್ತಾರ.
ಅಲ್ಲ ಸರ್, ಇಲ್ಲ ಇಲ್ಲ ಬರಲ್ಲ, ಖಂಡಿತ ಬರಲ್ಲ.
ಮತ್ತೆ ಅದು ಯಾವಾಗ್ಲ ಏನೋ ಆಗೈತೆ ಅವೆಲ್ಲ ಘಟನೆಗಳವೆಲ್ಲ ಹಿಂದಕ್ಕೆ ತಿರ್ಗಾ ರಿಪೀಟ್ ಮಾಡೋದೇನೈತೆ.
ಅಲ್ಲ ಸರ್, ಅವರು ಏನಕ್ಕೆ ಆಸೆ ಪಟ್ಟಿದ್ದಾರೆ ಗೊತ್ತಾ?
ಹಾ
ನೀವು ತುಂಬ ಚೆನ್ನಾಗಿದ್ದೀರ, ಸುಖ ಕೊಟ್ಟಿದ್ದೀರಲ್ಲ ಒಂದು ವಾರ ಅವಳಿಗೆ, ಆ ಸುಖ ತಿರ್ಗಾ ಅನುಭವಿಸ್ಬೇಕು ಅಂತ.
ಹಾ ಆ
ನೀವು ಒಂದು ವಾರ ಸುಖ ಕೊಟ್ರಂತಲ್ಲ ಅವಳಿಗೆ,
ಇಲ್ಲ ಸ್ವಾಮಿ, ಸತ್ಯವಾದ ಸುಳ್ಳು ಅವೆಲ್ಲ, ಸುಳ್ಳು ಅವೆಲ್ಲ.
ಏನು
ಸುಖ ಕೊಟ್ರೆ ಪಕ್ಕ ಕೊಟ್ರದೆಲ್ಲ ಸುಳ್ಳು.
ನೀವು ಸುಖ ಕೊಟ್ಟಿಲ್ಲ ಅವಳಿಗೆ,
ಇಲ್ಲ ಇಲ್ಲ ಸ್ವಾಮಿ.
ಅವಳು ನಿಮಗೆ ಕೊಟ್ಟವಳಂತೆ.
ಸರಿ, ನೀವೇನ್ರಿ ಮಾತಾಡ್ತಾ ಇರೋದು ನೀವು?
ಸರ್ ಕರೆಕ್ಟಾಗಿ ನೀವು ದೇವ್ರ ಮೇಲೆ ಆಣೆ ಮಾಡಿ ಹೇಳಿ, ನೀವು ನಾನು ಅವಳಿಗೆ ಕೇಯ್ದಿಲ್ಲ ಅಂತ.
ಹಾ ಅಲ್ಲ ಸ್ವಾಮಿ, ನಾವು ಇದು ನೀವು ಸ್ವಂತ ಅಣ್ಣ ಆಗಿ ಮಾತಾಡ್ತಾರ, ಎಲ್ಲ ಸುಟ್ಟಾಕದ್ ಬಿಟ್ಟ ಅವಳನ್ನ.
ಅಲ್ಲ ಸರ್, ನೀವು ಅವಳಿಗೆ ಮುಟ್ಟಿಲ್ವಾ?
ಏ ನಾವು ಅವ್ರ ಮಕನೇ ನೋಡಿಲ್ಲ ರೀ ನಾವು.
ಮತ್ತೆ ಹಿಂಗೆ ಮಾಡಿದಿರಂತಲ್ಲ ಸಚ್ಚ, ಎಗ್ರಿ ಎಗ್ರಿ ಮೂರು ಮೂರು ಸರಿ ಮಾಡಿರಂತೆ ಒಂದು ದಿವಸಕ್ಕೆ.
ನೀನ್ ಎಷ್ಟು ಜನ ಕೊಟ್ಟು ಯಾರು ನನ್ನ ಮಗ ಇರುವ ತಲೆ ನನ್ನ ಮಗ ಇದ್ದ ಇವನು.
ಹಲೋ
ಹಲೋ ಸ್ವಾಮಿ.
ಹಲೋ ಸಾರ್, ನೀವು ಒಂದು ನೈಟ್ ಬಂದರೆ ಕುಡ್ದ್ಬಿಟ್ಟು ಮೂರು ಮೂರು ಸರಿ ಮಾಡ್ತಿದ್ರಂತಲ್ಲ,
ಹಾ ಎಲ್ಲಿ ಎಲ್ಲಿ ಮಾಡ್ತಿದ್ದೆ ಹೇಳಿ?
ಅದೇ ಅವ್ರ ಮನೆಗೆ ಹಾಕೊಂಡು ಚೆನ್ನಾಗಿ ಕೇಯ್ದಿದ್ದಂತಲ್ಲ ಅವಳಿಗೆ.
ಹಾ
ಎರಡು ಸರಿ.
ಸ್ವಾಮಿ, ಅವ್ರನ್ನ ನಾನು ನೋಡು ಇಲ್ಲ. ಅದು ಅದು ನೀವೆಲ್ಲ ಹೇಳ್ತಕ್ಕ ಮಾತುಗಳೆಲ್ಲ ಸುಳ್ಳು.
ಹಾಂ ಹಾಂ
ಕುಡ್ದು ಕುಡ್ದ ಪಡ್ದು ಎಲ್ಲಾನ ಬಸ್ ಸ್ಟ್ಯಾಂಡ್ ಯಾರನ್ನ ಮುಟ್ಟಿರ್ಬೋದ ಬಿಟ್ರೆ ನಾನು ಈ ಅವಾಗೆಲ್ಲ ಕಟ್ಟಾಡ್ಕೊಂಡು ಅಪ್ಪ ಅಮ್ಮ ಹುಟ್ಟಿದ್ ಮಾತಾಡ್ಬೇಕು.
ಹಾಂ ಹಾಂ.
ನಾವು ಇದುವರೆಗೆ ಅವ್ರ ಮಕನೇ ನೋಡಿಲ್ಲ ನಾವು. ಎಲ್ಲ ಕುಡ್ದು ಅಂದಾಗ ಏನ ಹೆಚ್ಚು ಕಮ್ಮಿ ಆಯ್ತೇನೋ ಅದ್ ಬಿಟ್ರೆ.
ಅಲ್ಲಲ್ಲ, ಅವಳು ಅದೇ ಹೇಳಿದ್ದು,
ಹ್ಮ್
ನೀನು ಫುಲ್ಲು ಬಟ್ಟೆ ಬಿಚ್ಚಾಕು, ನಾನು ಬಿಚ್ಚಾಕ್ತೀನಿ, ಇಬ್ರು ಹಂಗೆ ಹಿಂಗೆ ಅಂತ ಹೇಳಿ.
ನಿಮ್ಮ
ಆ ಹಲೋ ಹಲೋ
ಅಣ್ಣ ಅಣ್ಣ ನೀವು ಯಾರೋ ಯೋಗ್ಯವಾಗಾರು ಅಂತಿದ್ದೆ, ನೀವು ಸರಿ ಇಲ್ಲ ಬಿಡಿ ಈ ತರ ಮಾತಾಡ್ತಾರ ಒಬ್ಬ ಅಣ್ಣಾಗಿ.
ಅಲ್ಲ ಅಲ್ಲ, ನಂಗೆ ನಾನು ಯಾರು ಗೊತ್ತಾ?
ಹಾ
ನಾವು ಶಿಲ್ಪರ್ ಮನೆಯವರು.
ಓ ಅವ್ರ ಯಜಮಾನ್ರ
ಹ್ಞೂ.
ಕೊಡ್ತೀರಾ ಅವ್ರ ಕೈಗೆ ಒಂದ್ ಔಟು?
ಯಾರು ಮಾಡ್ಸಿದ್ದೀನಿ.
ಪ್ರತಾಪಣ್ಣರೇ.
ಹಾ
ಇಲ್ಲಿ ಎಲ್ಲಿ ಹೇಳ್ರಿ?
ಅಲ್ಲ ಇವರು ಇದು ಚೆನ್ನಾಗಿ ಇವಾಗ ಚೆನ್ನಾಗಿ ಇದು ಮಂಜಣ್ಣ ನೀವೆಲ್ಲ ಜೊತೆಲೇ ಇದ್ದೀರಣ್ಣಕ್ಕ?
ಯಾವ ಮಂಜಣ್ಣ?
ಅದೇ ನಮ್ಮ ಆಚಾರ್ಯ ಮಂಜಣ್ಣ ಅವ್ರ ಹೆಂಗ ಸಾಲವ್ರ?
ಅಲ್ಲ ರೀ, ನಾನು ಲಲ್ಲಿ.
ಅಯ್ಯ ನಿಮ್ಮ ಮಂಜಣ್ಣರೇ.
ಅಲೋ, ನಾಳಿಕೆ ಪೂಜೆ ಮಡಿಕೊಂಡಿದ್ದೀನಿ ಆಂಜನೇಯ ದೇವಸ್ಥಾನದಲ್ಲಿ.
ಓ
ಆಂಜನೇಯ ದೇವಸ್ಥಾನದಲ್ಲಿ ಮಟನ್ ಊಟ ಮಡಿಕೊಂಡಿದ್ದೀವಿ,
ಓ
ಮರಿ ಎಲ್ಲ ತಗೊಂಬಂದಿದ್ದೀವಿ ಅಂದ್ರೆ ಅಲ್ಲಿಗೆ ಬಂದ್ಬಿಡ್ರಿ. ನಿಮ್ಮ ಫ್ರೆಂಡ್ಸು ಯಾರ್ಯಾರಿದ್ರೆ ನಿಮ್ಮ ಫ್ರೆಂಡ್ಸು ಎಲ್ಲ ಇದ್ರೆ ಕರ್ಕೊಂಬನ್ರಿ.
ಯಾವ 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 ಆಂಜನೇಯನ ದೇವಸ್ಥಾನ?
ಇಲ್ಲಿ ಇದ್ರ ಹತ್ರ, ಯಾವ್ದೋ ಕುದೂರ್ ಹತ್ರ
ಆಯ್ತು, ನಮ್ದು ಇದು ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ನಾವ್ ಯಾರ ತಗೋ ನಮ್ಮ ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ವಿ, ಕಟ್ ಮಾಡಿ.
ನೋಡ್ರಿ. ಅವೆಲ್ಲ ಬಿಟ್ಬಿಡ್ರಿ ನರಸಿಂಹರಾಜು. ಏನು ಅಂದ್ರೆ
ಹಾ
ನಾನು ಪ್ರೀತಿಯಿಂದ ನಿನ್ಗೆ ಇಷ್ಟ ಇರೋದಕ್ಕೆ ನಾನು ಫೋನ್ ಮಾಡಿ ಹೇಳಿರೋದು. ಅಲ್ಲಿಗೆ ಬಾ, ಇಬ್ರು ಜೊತೆಗೆ ಕೂತ್ಕೊಂಡು ಅಭಿಷೇಕ ಮಾಡ್ಸೋಣ. ಅಭಿಷೇಕ ಎಲ್ಲ ಮಾಡಿಸಿ, ಹಾ ನಿನಗೂ ಒಳ್ಳೇದಾಗ್ಲಿ ನನಗೂ ಒಳ್ಳೇದಾಗ್ಲಿ. ಅಲ್ಲೇ ಒಂದು ತಾಳಿ ಕಟ್ಬಿಡಿವಂತೆ ನನಗೆ ನಾಳೆ. ಆಮೇಲೆ ಇಬ್ರು ಸಂಸಾರ ಮಾಡ್ಕೊಂಡು ಹೋಗೋಣ.
ಈಗ ಮಕ್ಳು ಮರಿ ಅವರು ಲಾರಿ ಡ್ರೈವರ್ ಎಲ್ಲಾನ ಅವ್ರ ಅಮ್ಮ ನಿಮ್ಮ ಅಮ್ಮ ತಿನ್ಸಿದ್ದವ್ರು.
ಲಾರಿ ಡ್ರೈವರ್ ಹಾಳಾಗೋದ್ರು ಹೋಗ್ತಾನೆ ಅವ್ನು, ಎಲ್ಲಾನ ಆಕ್ಸಿಡೆಂಟ್ ಆಗಿ ಸತ್ತೋಗ್ಲಿ. ಮಗ ಇರೋದಕ್ಕೆ ಒಂದು ನೋಡ್ಕೊಂಡು ನಾವಿಬ್ರು ಸಂಸಾರ ಮಾಡ್ಕೊಂಡು ಕೂಡ್ ಬಾಳ್ಕೊಂಡು ಹೋಗೋಣ. ನಾನು ವಿಶಾಲಕ್ಕ ಎಲ್ಲ ಕೂಡಿ.
ಏ ಕಳಿಯಕ್ಕ ಈಗ ಯಾರು ನಮ್ಮ ಫ್ರೆಂಡ್ ಮಾಡವ್ರೆ ನಿಮ್ ಮನೆ ನಿಮ್ಮ ಇದಕ್ಕೆ ನೀ
ಆ
ನಮ್ ಫ್ರೆಂಡ್ ಮಾಡಿ ತಲೆ ಕೆಡ್ಸಿಕ್ತಿಯಲ್ಲ ನಿಮ್ಮ ಅಮ್ಮನ. ಆ ಹುಡುಗ ನಮ್ಮ ಹುಡುಗ ಮಾಡೈತೆ. ಹ್ಮ್
ಯಾವ ಹುಡುಗ?
ಎತ್ತೋದ್ರು ಬೆಕ್ ಮಾಡ್ದಂಗ್ ಮಾಡ್ತೀರ ನಿಮ್ಮ. ಅದೆಂತದ ಬೇರೆ ನಾಟ್ ಮಾಡಿದ್ರು ನಮ್ಮ ಹುಡುಗರು.
ಅಲ್ಲ ಅಂದ್ರೆ ಈಗ ನಾನು ಈಗ ನಿಮ್ಮ ಮನೆಯವರು ನಿಮ್ಮ ಹೆಂಡತಿ ವಿಶಾಲಕ್ಕನು ನಾವು ಇಬ್ರು ಸೇರಿ ಸಂಸಾರ ಮಾಡ್ಕೊಂಡು ಹೋಗ್ತೀವಿ. ಇಬ್ರಿಗೂ ಒಂದೇ ಮನೆ ಮಡಿಕಳ್ರಿ.
ಅವ್ರ ಯಾರ ನಮ್ಮ ಹುಡುಗ ಮಾಡೈತೆ ಇಕ್ಕಾಕ ನೀನ್ ಸಾಕು.
ಏ ನೀನು ಹೇಳು, ನಾಳೆಗೆ ಹಬ್ಬಕ್ಕೆ ಬತ್ತೀಯ ಇಲ್ವಾ ಅಲ್ಲಿಗೆ ಊಟಕ್ಕೆ?
ಏ ನಾವೇನಕ್ ಬರೋಣ, ನಾವು ನಾವು ಅದನ್ನ ಮಾಗಡಿ ನಮ್ದೇನ್ ನಮ್ಗೆ ಏನಕ್ಕೆ ಬರೋಣ? ನಮ್ಮ ದೇವ್ರಲ್ಲಿ ಸೂರ್ಯ ಹನುಮಂತರಾಯ ದೇವಸ್ಥಾನ ಐತೆ ಇಲ್ಲಿ ಬೈಲ.
ಈಗ ಶೂಲ ಹನುಮಂತರಾಯ ದೇವಸ್ಥಾನದಿಂದ ಒಂದ್ ಮೂರ್ ಕಿಲೋಮೀಟರ್ ಮುಂದಕ್ಕೆ ಬಾ, ಅಲ್ಲೆಲ್ಲ ಮಾಡ್ಕೊಂಡು ನೋಡು. ಗಂಡ ಹೆಂಡತಿ ಇಬ್ರು ಪೂಜೆ ಕೂತ್ಕೊಂಡ್ರೆ ಅದು ಶ್ರೇಯಸ್ಸು.
ಸೊ ಹುಡುಗ ತೋತಪ್ಪ ಫೋನ್ ಮಾಡಿ ತಗೋ ಮಂಜಣ್ಣ, ಇದೇನ್ ಈ ಕರ್ಮ ಒಂದ್ ತಾಯಿನ ಇದನ್ನ ಅದ್ ಹೆಂಗೆ ಮಾಡೋದ್? ನಾಟ್ರಿ ಜಬ್ಬಲ್ ಮಾಡ್ಬೇಕು.
ಹಾ ಹಲೋ, I love you ಅಂದ್ರೆ
ಏನು ಮಾತಾಡಕ್ ಹೋದೆ ಅದನ್ನು ಹಾಳು ಮಾಡಿದ್ರು ನಮ್ಮ ಪಾಪ. ಅವ್ರ ಗಂಡ ಹೆಂಡತಿ ಜಟಿಲ ಅವ್ರೇನು ಅಂತ ಕೇಳೋಣ ಅಂತ ಮಾಡಿದೆ.
ಹಲೋ
ಹ್ಮ್
ಹಲೋ
ಏ ಓ ಇದು ಕಟ್ ಮಾಡಿ ಇದನ್ನು ಇದು ಮಾಡ್ಕೊಳ್ರಿ ನೀವು.
I love you ಅಂದ್ರೆ
ಅಯ್ಯ ಒಂದ್ ತಾಯಿನ ಹಾಕಿ I love you ನಂಗ್ ಇದು ಆ
I love hello I love you I love you I love you.
ಹುಡುಗ
ಹಾ ಹಲೋ, ಅಕ್ಕನ ಅಕ್ಕನ ಮಾ ಬಂದಿರೋದು, ಅಕ್ಕನ ಮಾತಾಡ್ತಾ ಇರೋದು.
ಕಟ್ ಮಾಡಿ ಯಾಕ ನೀವು ನಿಮ್ಮ ಹೊರಡಕ್ಕ ನೀನ್ ನಿಮ್ಮ ಅಮ್ಮನ್ ನಿನ್ನ ತುಣ್ಣಕ ಹೋಗಿ ತಾಯಿನ ಅಕ್ಕ್ಯಾಯ.
ಅಕ್ಕ ಅಕ್ಕಂಗ್ ಕೊಡಿ ಅಂದ್ರೆ ಮಾತಾಡ್ತೀನಿ.
ನನ್ ಡ್ರಾಯರ್ ಐತೆ ಅಂದ್ರೆ ನಿಮ್ದು ಡ್ರಾಯರ್ ಐತೆ ನಂದು
ಆ
ನಂದು ಡ್ರಾಯರ್ ಐತೆ, ಒಂದ್ ಕಟ್ ಮಾಡಿ.
ನೋಡ್ರಿ, ಇಂಥ ಸುಖ ಎಲ್ಲಿ ಬರುತ್ತೆ? ಆ ಕಡೆ ಅಕ್ಕ, ಈ ಕಡೆ ತಂಗಿ, ಮಧ್ಯದಲ್ಲಿ ನೀನು ಆರಾಮಾಗಿರ್ಬೋದಾ?
ಓ ಅಮ್ಮನ್ ಕರ್ಮನ ಹುಡುಗ ಮಾಡಿಕಲ್ಲ ಎತ್ತೋದ್ರು. ಹ್ಮ್ ಕಟ್ ಮಾಡಿ ಅಕ್ಕ ನೀವು ದೇವ್ರು ದೇವ್ರಿಗೂ ದೇವ್ರು ಮಾಡ್ರಿ ನೀವು.
ಇಲ್ಲ, ಇಲ್ಲಿ ಕೇಳಿಲ್ಲಿ, ಅಕ್ಕಂಗ್ ಕೊಡು, ನಾನು ಅಕ್ಕಂಗು ಹಬ್ಬ ಕರಿತೀನಿ ನಾಳಿಕೆ.
ಚಡ್ಡಿ ಐತೆ ನಮ್ದು ಅಲ್ಲ, ಇದು ಡ್ರಾಯರು ನೀವು ಕಟ್ ಮಾಡಿ.
ಇಲ್ಲ, ಹಂಗೆಲ್ಲ ಮಾತಾಡ್ಬಾರ್ದು. ಅಕ್ಕಂಗ್ ಕೊಡು, ಪೂಜೆ ಕರಿತೀನಿ ನಾಳೆಯಿಂದ, ಅಕ್ಕ ಬರ್ಲಿ.
ಸಣ್ಣಗ್ ಮಳೆ ಏನಿತ ಐತ್ರಿ. ಓ
ಏನನ್ನ ಬರ್ಲಿ, ನಿಮ್ ಮನೆ ಹಾಳಾಗೋಗ ಕೊಡು ಅಕ್ಕಂಗಿಲ್ಲ ಮಾತಾಡು. ಏನ್ ನಿಂಗೆ ಏನ್ ಬಂದಿದ್ ದೊಡ್ಡರಾಗ?
ಥೂ ತಾಯಿನ ಏನ್ ಕರ್ಮ ಮಾಡಿದ್ರು ನಮ್ಮನ್ನ ಆಕೆ. ಈ ಮುಂಚೆ ಗುಟ್ಟಿ ನಿಮ್ಮ ಆಸ್ಪತ್ರೆಗೆ ಆಸ್ಪತ್ರೆಗೆ ಹೊರಟೋದ್ರು ಅಂದ್ರೆ ನಿಮ್ಮ ಅವ್ವ ಹೂವಣಿ ಹೂವಣಿ ಮಣ್ಣಿ ಹೂವಣಿ ಮಣಿ ನಿಮ್ಮ ಅವ್ವ.
ಅವು ಅವು ಕೊಡ್ಲಾ, ಅವು ಕೊಡ್ಲಾ ಫೋನು?
ಅಯ್ಯ ನಿಮ್ಮ ಅಮ್ಮನ್ನ ಬೇರೆ ಯಾರನ್ನ ಇದ್ರೆ ನಿಮ್ಮ ಅಂತ ಅವ್ವ ಅಪ್ಪ ಬೆಂಕಿ ಮಣ್ಣಿ ಬೆಂಕಿ ಕೊಡೋರು ನೀವು.
ತಡಿ ಅಮ್ ತಡಿ ಅಮ್ಮಂಗ್ ಕೊಡ್ತೀನಿ.
ನೀವು
ಹೇಳಪ್ಪ ನರಸಿಂಹಪ್ಪ. ಹಲೋ,
ಇದು ನಿಮ್ದು ನಿಮ್ದು ಯಾವ ಗ್ರೂಪ್ ಅಕ್ಕ ರಕ್ತ?
ನಾನು ಕಣಪ್ಪ ಶಾರದಮ್ಮ.
ಅಲ್ಲ, ಯಾವ ರಕ್ತ ನಿಮ್ದು ಗುಂಪು, ರಕ್ತ ಗುಂಪು?
ಯಾವ್ದನಾಗ್ಲಿ ನಾಳಿಕೆ ಪೂಜೆ ಮಡಿಕೊಂಡಿದೀವಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ. ಗಂಡ ಹೆಂಡ್ತಿ ಇಬ್ರು ಬರ್ರಪ್ಪ, ಬಂದ್ಬಿಟ್ಟು ಪೂಜೆ ಕುಂತ್ಕೊಂಡು ಪೂಜೆ ಯಶಸ್ವಿಯಾಗಿ ನಡೆಸ್ರಿ. ಮರಿಗೆಲ್ಲ ಕಡಿಯುವಂತ ನೀನೇ ಬಾ.
ಇದು ಅವ್ರ ಅವ್ರಿಗೆ ಇವ್ರಿಗೆ ನಿಮ್ಮ ಇವ್ರ ಮಗಳಿಗೆ ಹೇಳ್ಬಿಡಕ್ಕ ನೀನು, ಹಿಂಗ್ ಹಿಂಗಾದ್ರೆ ಹಿಂಗೆ ಒಂದ್ ಸ್ವಲ್ಪ ನಾವು ಇಲ್ಲಿ ಅಕ್ಕಪಕ್ಕದಾಗೆಲ್ಲ ಮನೆಗಳಿದಾರೆ, ಹನ್ನೊಂದು ಹೊತ್ತು ಎಲ್ಲಾ ಕೇಳಿಸ್ತೈತಿ ನಾವ್ ಮಾತಾಡೋದು.
ಅಯ್ಯೋರ್ ಹ್ಮ್ ಈಗ ಒಂದ್ ಕೆಲಸ ಮಾಡು, ನಿನ್ ಬಾ ಬೆಳಿಗ್ಗೆ ಅಷ್ಟೊತ್ಕೇನೆ. ಹಾ, ಸ್ನಾನ ಮಾಡ್ಕೊಂಡು ಇಲ್ಲೇನೆ ಬಿಳಿ ಪಂಚೆ ಬಿಳಿ ಶರ್ಟ್ ಎಲ್ಲ ತಂದಿರ್ತೀವಿ, ಇಕ್ಕೊಂಡು ಅಲ್ಲಿ ಹೋಗಿ ಪೂಜೆ ಕೂತ್ಕೊಂಡು ಪೂಜೆ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬೇಕಾರೆ ಸಾಯಂಕಾಲಕ್ಕೆ ಹೋಗಿವಂತೆ.
ಹಾ ಹಾ ಹಾ
ಬೇಕಾರೆ ನೋಡಪ್ಪ ನರಸಿಂಹಪ್ಪ, ಬೇಕಾರೆ ನಿಮ್ಮ ಮನೆಯವ್ರನ್ನೂ ಕರ್ಕೊಂಬ, ಊಟ ಮಾಡ್ಕೊಂಡು ಹೋದ್ರು ಹೋಗ್ಲಿ, ಬೇಕಾದ್ರೆ ಒಂಚೂರು ಕವರ್ಗೆ ಪವರ್ಗೆ ತುಂಬ್ಕೊಂಡು ಹೋದ್ರು ಹೋಗ್ತಾರೆ.
ಹಾ ಓಯ್ ಅಮ್ಮ, ನಿಮ್ದು ಕಸಬ್ ಬಿಟ್ಟು ನಿಮ್ದು ಕಸಬ್ ಬಿಟ್ಟು ನೀವೇ ಮೂರ್ ದಿನ ಬೇಕಾದ್ರೆ ಊಟ ಮಾಡಿ.
ಹ್ಮ್ ಹ್ಮ್
ನಮ್ಗೆ ದೇವ್ರು ತುಂಬ್ಕೊಂಡ್ ಕವರ್ ತುಂಬ್ಕೊಂಡು ಹೋಗಂತದ್ ಏನ್ ಆಗಿಲ್ಲ ನಮ್ಗೆ.
ಹ್ಮ್
ಮೂರ್ ದಿನ ಅಂದ್ರೆ ನಾಲ್ಕು ದಿನ ಊಟ ಮಾಡಿ, ನಾನ್ ಬರೋದು ಇಲ್ಲ, ನೀವು ಬಾ ಅಂತ ಅಂತ ಅನ್ನಕ್ ನಾನೇನಕ್ ಬರ್ಲಿ ಅಲ್ಲಿಗೆ?
ನೀವು ಯಾಕೆ ಅಂದ್ರೆ ನಮ್ ನನ್ನ ಮಗಳನ್ನ ಕಟ್ಕೊಂಡಿದ್ಯಲ್ಲ, ನನ್ನ ಮಗಳು ಜೀವನ ಹಾಳಾಗಿ ಹೋಗ್ಬಿಡ್ತೈತಲ್ಲ, ನಾವು ನಿನ್ಗೊಳ್ಳೇದಾಗ್ಲಿ ಅಂತ ತಾನೇ ಮಾಡಿಸ್ತಿರೋದು.
ಈಗ ಇದು ದುಡಿಮೆ ಎಷ್ಟು ಕೊಟ್ಟವ್ರು ನಿನ್ಗೆ ಅಲ್ಲಿ ತಂದು?
ಎಷ್ಟನ್ನ ಕೊಡ್ಲಿ, ನೀನು ಅಳಿಯಂದ್ರು ನೀನು ಅತ್ತೆಗೆ ಮರ್ಯಾದೆ ಹಿಂಗಲ್ಲ ಕೊಟ್ಟು ಮಾತಾಡೋದು, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ ನೀನು.
ಹಾ ನಾನೇ ಮಾತಾಡ್ರಿ.
ಏನ್ ಮಾತಾಡ್ದೆ ಸರಿಗೆ, ದೊಡ್ಡವರು ಚಿಕ್ಕವರು ಅಂತ ಸರಿಗೆ ಮಾತಾಡೋದ್ ಕಲ್ತ್ಕೊ ನೀನು. ಯಾಕೆ ಆ ಥರ ಮಾತಾಡ್ತಿದ್ಯಾ?
ಹೌದಮ್ಮ, ನೀನು ಮಕ್ಳಿಗೆ ಅಚ್ಚುಕಟ್ಟಾದ ಬುದ್ಧಿ ಕಲ್ಸು.
ಏನ್ ಮಾ ಏ ನನ್ನ ಮಗಳು ಅಂಥದ್ದು ಹೇಳ್ಸ್ಕೊಳಂಥದ್ದು ಏನು ಕೆಟ್ಟದ್ ಮಾಡಿಲ್ಲ.
ನಮ್ಗೆ ನಿನ್ ನಿನ್ನ ನಿನ್ನಂತ ಹೇಳಿಸ್ಕೋಬೇಕಾಗಿಲ್ಲ ನಾವು.
ಏನ್ ಮಾಡಲ್ಲ, ನೀನ್ ಲವ್ ಮಾಡೋಳೆ ಹೇಳು ಅಷ್ಟೇನೆ. ಪ್ರಪಂಚದಾಗ ಯಾರು ಮಾಡಿಲ್ದ್ ಮಾಡೋಳ ನನ್ನ ಮಗಳು.
ನಾವು ಅವ್ರನ್ನ ಇದುವರೆಗೆ ಕಣ್ಣೆತ್ತಿ ನೋಡಿಲ್ಲ ನಾನು.
ಯಾರನ್ನ ಯಾರನ್ನ
ನೀ ನಿಮ್ ಮಗಳನ್ನ ಹಿಂಗ್ ಕಣ್ಣೆತ್ತಿ ನಾನು ನೋಡಿ ಇದುವರೆಗೆ ಅವ್ರು ಯಾರು ಅನ್ನೋದೇ ನೋಡಿಲ್ಲ ನಾನು.
ಬಾ ನೀನು ಬಾ.
ನಮ್ಮನ್ನ ಯಾಕೆ ಇದು ನಮ್ಮನ್ನ ಯಾಕೆ ಇದು ಮಾಡಿ ಈಗೀಗ ಡ್ರಾಯರಿಕೆ ಅಂತ ಇರೋದು ನಾನು.
ಯಾಕೆ ಏನಾಗಿದ್ ಡ್ರೈಯರ್ ತಾಂಡ್ ಇಕ್ಕಂಬೇಕಾಯ್ತು ನಿಂಗೆ, ನಿಕ್ಕಂಬೇಡ ಅಂತ ಹೇಳಿದ್ಲ ನನ್ನ ಮಗಳು.
ಆ ಅದೆಲ್ಲ ಹೇಳಿದ್ದು ಒಬ್ಬೊಬ್ರು ಮನೆ ತೆಗೆದು ಬಿಡ್ತಾರ ಅವರು. ಅಂತವ್ರಿಗೆ ನೀವು ಇದು ಮಾಡಿ ನಾನು ನಿಮ್ ಮನೆ ತಗ ಊಟಕ್ಕೆ ಬರೋಣ ದೇವ್ರಿಗೆ.
ಬಾ ನೀನು, ನನ್ನ ನನ್ನ ಮಗಳನ್ನ ನೋಡ್ಲಿಲ್ಲ, ನನ್ನ ಮಗಳನ್ನ ಮುಟ್ಟಿಲ್ಲ ಅಂತ ಪ್ರಮಾಣ ಮಾಡು ಬಾ ಬೆಳಿಗ್ಗೆ.
ಎಲ್ಲಿ ಬರ್ಬೇಕು ಹೇಳಿ, ಯಾವ ದೇವಸ್ಥಾನದಾಗ ಬರ್ಬೇಕು?
ಬಾ ಇಲ್ಲಿ ಕದ್ರಿ ನರಸಿಂಹಸ್ವಾಮಿ ತಕ್ ಬಾ.
ಬರ್ರಿ ನಡ್ರಿ, ನಾನು ತಿರ್ಗಾ ಬೆಳಿಗ್ಗೆ ಎಷ್ಟೊತ್ತಿಗೆ ಬರ್ಬೇಕು?
ಇಲ್ಲ ತುಮಕೂರಿಂದ ಒಟ್ಟಿಗೆ ಹೋಗನ್ ಬಾ.
ಹಾ, ಅದಕ್ಕೆ ಅದೇ ನಡ್ಸ್ಕೊಂಡು ತಿರ್ಗಾ ನೀವು ಹೋಗೋ ದಾರಿಗೆಲ್ಲ ನಿಮ್ಗೆ ಏನ್ ಆಗ್ಬಿಡ್ತೈತೆ ಹಂಗ ಸುಳ್ಳು ಸುಳ್ಳು ಆಣೆ ಮಾಡಿರಿ.
ಅಲ್ಲ, ನೀನ್ ನನ್ನ ಮಗಳನ್ನ ಜೀವನ ಹಾಳು ಮಾಡಿಲ್ವ ನೀನು?
ನಿಮ್ ಮನೆ ಅದೇ ನಮಗೆ ಹೆಂಗಂದ್ರೆ
ಆ ಹಂಗಾರೆ ನೀನು ಏ ನೀನು ಏನೇನು ಮಾಡಿದ್ಯಾ ಮಾರ್ಕೆಟಾಗೆ, ಅವ್ನ ರಂಗಸ್ವಾಮಿ ಎಲ್ಲ ಹೇಳವನೆ.
ನಮ್ಗೆ
ನೀನ್ ಏನೇನ್ ಚಂಗ್ಲು ಎಲ್ಲೇನ್ ಕದ್ ಕುಡ್ದು ಪಡ್ದು ಏನೇನ್ ಮಾಡಿಕೊಂಡಿದ್ಯಾ, ಯಾವಳ ಯಾವಳು ಭಾಳ ಹಾಳು ಮಾಡಿದ್ಯಾ. ಅವಳು ಯಾರೋ ಲಕ್ಷ್ಮಮ್ಮ ಅಂತ ದುಡ್ಡು ಇಸ್ಕೊಂಡ್ ಚೆನ್ನಾಗಿ ಮುಂಡಾಗ ಮೋಸ್ತಿದ್ಯಾ ಅಂತ ಅವಳಿಗೆ.
ಹಾ, ಅದಕ್ಕೆ ನಿನ್ ನಿನಗೆ ಕೊಡೋಣ, ನಿನಗೆ ಕೊಡೋಣ.
ಏನ್ ಅದಕ್ಕೆ ನಾ ಏ ನೀನು ನೀನ್ ಗಂಡ್ಸತ್ತವ್ರನ್ನ ಅವ್ರನ್ನ ಇವ್ರನ್ನ ನೋಡ್ಕೊಂಡ್ ಬೋಳಿ ಮಗ ನೀನು. ಅವ್ರ ಇವ್ರ ದುಡ್ಡಾಗ ಒಡವೆ ಮಾಡಿಸ್ಕೊಂಡ್ ಹಾಕೊಂಡ್ ಓಡಾಡ್ತಿರೋದು ನಮ್ಗೆಲ್ಲ ಗೊತ್ತೈತೆ. ಅವೆಲ್ಲ ಬಿಡು. ನನ್ನ ಮಗಳು ನೀನ್ ತುಂಬಾ ಇಷ್ಟಪಟ್ಟವಳೆ, ಬಂದ್ ಸಂಸಾರ ಮಾಡು. ಇಲ್ವಾ ಹಂದಿ ತಾಂಡೋಗ್ ಕುಯ್ದು ನಿನ್ ಕೈಯ ಕಾಲ ಬಿದ್ದೋಗ್ ಮಾಡ್ಬಿಡ್ತೀವಿ. ಅದೆಲ್ಲ ಮಾಟ ಮಂತ್ರ ಮಾಡಿಸಿ.
ಹಂದಿ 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 ನನ್ನ ಹಾಕುವು, ಹಳ್ಳಿ ನನ್ನ ಹಾಕುವು.
ಹ್ಮ್ ಹ್ಮ್
ಮೇಲೆ ಧರ್ಮಸ್ಥಳದ ಮಂಜುನಾಥ ಅಂದ್ರೆ ನಮ್ಮ ಮನೆ ದೇವ್ರ ಕದ್ರಿ ನರಸಿಂಹಸ್ವಾಮಿ ಐತೆ, ಸಿಕ್ಕಂದೂರು ಚೌಡೇಶ್ವರಿ ಐತೆ, ಆ ನಿಮಿಷಾಂಬ ದೇವರಿದೆ, ನಿಮಿಷಾಂಬ ದೇವರಿದೆ.
ಹ್ಮ್ ಲೇ
ನಾವು ನಂಬಿರೋ ದೇವ್ರುಗಳು ಭಗವಂತ ಭೂಮಿ ತಾಯಿ ಇದೆ.
ನಿಮಿಷಾಂಬ ದೇವ್ರು ಎಲ್ಲಿರೋದು?
ನಿಮ್ಗೆ ನೋಡು, ನೀವು ಅಲ್ಲಿಂದ ತನಕ ಅದೆಲ್ಲ ಮಾಡ್ಸಿ ನಮ್ಗೆ ಮಾಡ್ಸಿದ್ರೆ ನೀವು ಮೂರು ದಿನ ಮೂರ್ರಾಗ ನೀವು ನುಣ್ಣಗೆ ಹಾಳಾಗ್ ಹೋಗ್ತೀರಾ.
ಏ ಏ ನಿಮಿಷಾಂಬ ದೇವಸ್ಥಾನ ಎಲ್ಲಿರೋದು?
ನಾವು ನಿಮ್ಮನ್ನ ನೋಡೇ ಇಲ್ಲ ನಾವು. ನಿಮಿಷಾಂಬ ದೇವಸ್ಥಾನ ಇರೋದು ಮಂಡ್ಯ ಮಂಡ್ಯದ ಹತ್ರ, ಶ್ರೀರಂಗಪಟ್ಟಣದ ಹತ್ರ ಐತೆ ನಿಮಿಷಾಂಬ ದೇವರು.
ನೋ
ಅಲ್ಲಿ ಪವಿತ್ರ ಸ್ನಾನ ಮಾಡಿ ನಾವು ಪೂಜೆ ಮಾಡಿಸ್ಕೊಂಡ್ ಬರೋದು, ಒಳ್ಳೇದ್ ಮಾಡುವಂತ ಅಂತದ್ದು ನೋಡಿದ್ವಿ.
ನೋಡಿದ್ಯಾ ನೋಡಿದ್ಯಾ? ಯಾರ ಜೊತೆ ಹೋಗಿದ್ರಿ?
ಯಾರ ನಮ್ಮ ಫ್ರೆಂಡ್ ಕರ್ಕೊಂಡು ಹೋಗಿದ್ರು ನಮ್ಮನ್ನ. ಆ ಅಂತರ್ ದೇವರೆಲ್ಲ ಆಶೀರ್ವಾದ ಐತೆ, ನಮ್ಗೇನು ಆಗಲ್ಲ, ನೀವ್ ಏನೇ ಮಾಡ್ರು ನಮ್ಗೆ ಏನು ಆಗಲ್ಲ ನಮ್ಗೆ.
ಯಾರು?
ಯಾರ ನಮ್ಮ ಹುಡುಗ ಕರ್ಕೊಂಡು ಹೋಗಿದ್ರು, ನಮ್ ಫ್ರೆಂಡು.
ಈಗ ಅದೆಲ್ಲ ಇರ್ಲಿ, ಬತ್ತಿ ಎಲ್ಲ ಕೇಳಕ್ ಹೋಗಿ ನಿನ್ನ ಹೆಂಡ್ರಿಗೆ ನಿನಗೆ ಕೈ ಕಾಲು ಬಿದ್ದೋಗ್ ಮಾಡೋಣ.
ಹಾ, ನಿಮ್ಮ ಅವ್ನ್ ಕೇಸಾಗ್ ಮಾಡ್ತೀನಿ ತಾಯಿ ತುಳ್ಳಿನ ಸುಮ್ನೆ ಕೆಟ್ಟನಿ. ಮತ್ತೆ ಅಲ್ಲಿ ನೋಡೋದು ಏನೋ ಮಾಡ್ತೀನಿ ಅನ್ನೋದ.
ಏನೋ ಮಾಡಿಸ್ತೀನಿ ಅನ್ನೋದು ನಿಮ್ ಮಿಂಡ್ರಿ ಗುಟ್ಟಿ ಕಾಯ್ನಾಕ್ಯ ನಿಮ್ಮ ಅಮ್ಮ ಎಲ್ಲಿ ಕಾಯ್ಕೊಂಡಿದ್ರು ನಮ್ಗೆ? ನಿಮ್ಮ ಅಮ್ಮನ್ ನಮ್ಮ ಮನೆ ಈ ಹೊಲ್ಸ್ ಮಾತಾಡಂಗ್ ಮಾಡ್ರಿ, ನಾವ್ ಒಂದ್ ಕೆಟ್ಟ ಮಾತಾಡ್ತಿರ್ಲ ನಾವು. ನಿನ್ ಬಂದು ಆರೆ ಕೋಲ್ ಕರ್ದು ಬಿಡ್ತೀನಿ ನೀನ್ ಕಾಯ್ನಾಕ್ಯ.
ಲೇ ಆರೆಕೋಲು ಅದೇ ತಾಂಬಂದ್ ನಾವು ತಿಕ್ ತಿಕ್ಕಿ ಎಟ್ಟಿ ಅವ್ರಿವ್ರ ಮನೆ ಕಂಡವ್ರ ಮನೆ ಆ ಗಂಡ್ಸತ್ತದವಳು ಲಕ್ಷ್ಮಿ ಮನೆಗೆ ಹೋಗಿ ದುಡ್ಡು ಇಸ್ಕೊಂಬಂದು ವಾಲೆ.
ಮುಂಡೆ ನಿಮ್ಮ ಅವ್ನ್ ಎಷ್ಟು ಹಾಳು ಮಾಡಿದ್ವಿ ಮುಂಡೆ ಗುಟ್ಟಿ ಮುಂಡೆ ನಮ್ಮ ಮನೇಲೆ ಹೊಲ್ಸ್ ಹೊಲ್ಸ್ ಮಾಡ ಹೋದ್ರಲ್ಲ, ಅಕ್ಕಪಕ್ಕದಾಗ ಒಬ್ರು ವ್ಯಾಪಾರಕ್ಕೆ ಬರ್ದಂಗ್ ಮಾಡಿದ್ವಿ.
ಹ್ಮ್
ಹ್ಮ್ ನಿಮ್ಮ ಅವ್ನ್ ಅಲ್ಲಿ ನಿಮ್ಮ ಅಮ್ಮನ್ ನಿಮ್ಗೆ ಮೊದ್ಲು ಎತ್ತ ಚೆಕ್ ಮಾಡ್ಕೊಂಡ್ರೆ ನೀವು ಎಷ್ಟು ನಿಮ್ ಮಿಂಡ್ರಿ ಗುಟ್ಟಿ ಮುಂಡೆ ನೀವು ಒಂದೊಂದು ತೆಗ್ದಿದ್ರ ನೀವು.
ಹ್ಮ್ ಈಗ ಲೇ ನಿನ್ ಬಾಯಿಗ್ ಮಣ್ಣಾಕಲೇ ಲೊಕ್ಕ ಹೊಡ್ಸೈತೆ, ಕೊನೆಗ್ ನೀನ್ ಏನಾಗ್ ಸಾಯ್ತೆ ಗೊತ್ತಾ? ಆ ಗಂಡ್ಸತ್ತದ ದುಡ್ಡು ಇಸ್ಕೊಂತೀಯಲ್ಲ.
ನಿಮ್ಮಮ್ಮ ಏಯ್ ಎಷ್ಟು ಹೆಂಗ ನಿಮ್ಮ ಅವ್ನ ಹಚ್ಕೊಂಡಾಗ ನಿಮ್ಮ ಮಕ್ಳಿಗೆ ದುಡ್ಡು ಮಿಂಡ್ರಿ ಗುಟ್ಟಿ ಮುಂಡೆ.
ಏಯ್ ಮಿಂಡ್ರು ಗುಡ್ದ.